ಎಲ್ಲ ಶಾರ್ಟ್ ಆ್ಯಂಡ್ ಸ್ವೀಟಾಗೆಲ್ಲ ಬನ್ನಿ ಥಿಯೇಟ್ರಿಗೆ ಬನ್ನಿ, ನಾನು ಏನೂ ಮಾತಾಡಲ್ಲ ಅಂತ ಹೇಳ್ತಿದ್ದೀರಾ. ಥಿಯೇಟ್ರಿಗೆ ಬನ್ನಿ ಥಿಯೇಟ್ರಿಗೆ ಬನ್ನಿ ಅನ್ನೋ ಥರ ಇದೆ ನಿಮ್ಗೆ. ಇನ್ನೂ ಹೇಳ್ಬೇಕು, ಎಷ್ಟು ಚೆನ್ನಾಗಿ ಹೇಳ್ಬೇಕು, ಹೆಂಗೆ ಜನರಿಗೆ ಹೆಂಗೆ ಅಟ್ರ್ಯಾಕ್ಟ್ ಮಾಡ್ಬೇಕು ಗೊತ್ತಾ ನೀವು?
ಅಲ್ಲ, ಜನರ ರೆಸ್ಪಾನ್ಸ್. ಹಾಂ, ಓಕೆ ಓಕೆ.
ಹೆಂಗೆ ಮಾಡ್ತೀರಾ ನೋಡಿ, ಅಟ್ರ್ಯಾಕ್ಟ್ ಮಾಡಿ ನೋಡೋಣ.
ಎಸ್, ಈ ಸಿನಿಮಾಲಿ ಮ್ಯಾಮ್ ಲವ್ಗೆ ಫ್ರೆಂಡ್ಶಿಪ್ಗೆ ಇನ್ನೂ ಕ್ಯಾಚ್ ಆಗುತ್ತೆ.
ಹಾಂ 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 ಹಾಂ
ಮೂರು ಮೆಸೇಜ್ ಇದೆ ಮ್ಯಾಮ್. ಫ್ರೆಂಡ್ಶಿಪ್ಪಿಗೆ ಒಂದು ಮೆಸೇಜ್ ಇದೆ, ಲವ್ವರ್ಸ್ಗೊಂದು ಮೆಸೇಜ್ ಇದೆ, ಫ್ಯಾಮಿಲಿಗೆ ಒಂದು ಮೆಸೇಜ್ ಇದೆ. ಟೋಟಲಿ ಫ್ರೆಂಡ್ಶಿಪ್ ಯಾರ್ಯಾರು ನಮ್ಮ ಹುಡುಗರಿಗೆ, ನಮ್ಮ ಮಂಡ್ಯ ಪೀಪಲ್ಸ್ಗೆ ಖಂಡಿತವಾಗ್ಲೂ ಏನಾಗುತ್ತೆ ಅಂತಂದರೆ, ಈ ಫ್ರೆಂಡ್ಶಿಪ್ಗೆ ಇರುವಂಥ ಮೆಸೇಜ್ ಇದೆಯಲ್ಲ, ಅವರಲ್ಲಿ ಈ ಅವ್ರು ಲೈಕ್ ಅವರಲ್ಲಿ ನಮ್ಮ ನಮ್ಮ ಸಿನಿಮಾಲಿ ಅವ್ರನ್ನ ಕಂಡ್ಕೊತಾರೆ, ಖಂಡಿತವಾಗ್ಲೂ ಅವ್ರನ್ನ ಅವ್ರನ್ನ ನೋಡ್ಕೊತಾರೆ.
ಹಾಂ ಹ್ಮ್
ಸೊ ಹಾಗಾಗಿ ಈ ಲವ್ವರ್ಸ್ಗೂ ಫ್ರೆಂಡ್ಶಿಪ್ಗೂ ಏನು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನು ಮಧ್ಯೆ ಏನು ಬರ್ತಾ ಇದೆ, ಅದನ್ನೆಲ್ಲ ಈ ಸಿನಿಮಾಲಿ ನೋಡ್ಬೋದು.
ಹ್ಮ್ ಸೂಪರ್. ಸೊ ಈಗ ನಿಮ್ಗೆ ಗೊತ್ತೇ ಇದೆ, ಸಿನಿಮಾ ಅಂತ ಬಂದಾಗ ಇವಾಗ ಒಳ್ಳೊಳ್ಳೆ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರುತ್ತೆ. ಸೊ ಪ್ರಚಾರದ ಸಂದರ್ಭದಲ್ಲಿ ಚಿತ್ರತಂಡ ಎಡವು ಬಿಡುತ್ತೆ. ಈಗ ನಿಮ್ಮದು mandya haida ಅಂತ ಬಂದರೂ ಕೂಡ ಒಳ್ಳೆಯ ಸಿನಿಮಾ, ಜನರು ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಬೇಕು. ಸೊ ದಯವಿಟ್ಟು ಓ ಟಿ ಟಿ ಅಂತ ಬಿಟ್ಟು ಬಿಡಿ, ನಾವು ಥಿಯೇಟ್ರಿಗೆ ಬಂದು ಥಿಯೇಟ್ರ್ ಫೀಲಲ್ಲೇ ಸಿನಿಮಾನ ನೋಡಿ ಅಂತ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ ಅಂತ ಹೇಳಿ. ಪ್ರಚಾರ ಕೂಡ ಇಂಪಾರ್ಟೆಂಟ್, ಅದ್ರ ಬಗ್ಗೆನೂ ಹೇಳಿ. ನೀನು ಸ ಕೆಲವೇ ದಿನಗಳಲ್ಲಿ ಹೇಗೆ ಪ್ರಚಾರ ಮಾಡ್ಬೋದು ನಿಮ್ಮ ಕಡೆಯಿಂದ ಅಂತೇಳಿ.
ಹೌದು, ನೀವು ಹೇಳೋದಾಗೆ ಓ ಟಿ ಟಿ ನಡುವೆ ಓ ಟಿ ಟಿಸ್ ಎಲ್ಲ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಬಂದಮೇಲೆ ಸಿನಿಮಾ ಲೈಕ್ ಪ್ರೇಕ್ಷಕರು ಏನು ಮಾಡಿದ್ದಾರೆ, ಆರಾಮಾಗಿ ಮನೇಲೇ ನೋಡೋಣ ಅನ್ನೋ ಒಂದು ಮ ಇದು ಬಂದುಬಿಟ್ಟಿದೆ. ಸೊ ಹಾಗಾಗಿ ದಯವಿಟ್ಟು ಆ ಒಂದು ಥಿಯೇಟ್ರ್ ಫೀಲ್ ಸಿಗೋದು ಮನೇಲಿ ಸಿಗಲ್ಲ. ಹಾಗಾಗಿ ಥಿಯೇಟರ್ಸ್ಗೆ ಬಂದು ನೋಡಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಪ್ರಮೋಷನ್ಸ್ ಈಗಾಗಲೇ ಆಟೋ ಸ್ಟಿಕ್ಕರಿಂಗ್ ಪ್ರಮೋಷನ್ಸ್ ಆಗಿರ್ಬೋದು, ಟ್ಯಾಬ್ಲೋ ಪ್ರಮೋಷನ್ಸ್ ಆಗಿರ್ಬೋದು ನಡೀತಾ ಇದೆ. ಆ್ಯಂಡ್ ಮೊನ್ನೆ ನಮ್ಮ ಟ್ರೈಲರ್ ಲಾಂಚ್ಗೂ ನಮ್ಮ ಬಿಗ್ ಬಾಸ್ ಕಾರ್ತಿಕ್ ವಿನರ್ ವಿನ್ನರ್ ಆದ ಕಾರ್ತಿಕ್ ಬಂದಿದ್ದಾರೆ. ಆ್ಯಂಡ್ ನಮ್ಮ ಇವರು ರ mandya M L A Ravi sir ಬಂದಿದ್ದಾರೆ. ಹೀಗಾಗೆ ತುಂಬ ಜನ ನಮ್ಮ ದೊಡ್ಡ ದೊಡ್ಡ ಹಿರಿಯ ಕಲಾವಿದರು ನಮ್ಮ ಸಿನಿಮಾ ಮೇಲೆ ಒಂದು ಆಶೀರ್ವಾದ ಮಾಡಿ ಅವರೊಂದು ಸಪೋರ್ಟು, ಅವರೊಂದು ಪ್ರೀತಿ ವಿಶ್ವಾಸ ನಮ್ಮ ಸಿನಿಮಾ ಮೇಲಿದೆ. ಸೊ ಅದೊಂದು ತುಂಬ ನಮಗೆ ಶಕ್ತಿ ಕೊಟ್ಟಿದೆ, ಧೈರ್ಯ ಕೊಟ್ಟಿದೆ ಅಂತ ಹೇಳ್ತೀನಿ ಮ್ಯಾಮ್.
ಎಸ್, ಕಾರ್ತಿಕ್ ಕೂಡ ನಿಮ್ಮ ಬಗ್ಗೆ ಟ್ರೈಲರ್ ನೋಡಿ ತುಂಬ ಒಳ್ಳೆ ಮಾತುಗಳನ್ನು ಆಡಿದರು, ಮಾಸ್ ಹೀರೋ ಸಿಕ್ಕಿದ್ರು ಅಂತ ಅವರು ಕೂಡ ಅದೇ ಹೇಳ್ತಾರೆ. ನಿಮ್ಮಿಬ್ಬರ ನಡುವಿನ ಒಡನಾಟದ ಬಗ್ಗೆ ಹೇಳೋದಾದರೆ, ಅವರು ಟ್ರೈಲರ್ ಲಾಂಚ್ ಇವೆಂಟಿಗೂ ಕೂಡ ಬಂದಿದ್ರು, ಆ ಸಂದರ್ಭದ ಬಗ್ಗೆ ಈಗ ನೆನಪು ಮಾಡ್ಕೊಳ್ಳೋದಾದ್ರೆ.
ಎಸ್ ಮ್ಯಾಮ್, ಆ್ಯಕ್ಚುಲಿ ಒಂದು ಫಾರ್ಮ್ ಹೌಸಲ್ಲಿ ನಾವು ಆ್ಯಕ್ಚುಲಿ ಪರಿಚಯ ಆಗಿದ್ದು. ಬಟ್ ಒಬ್ಬರು ಸಾಗರ್ ಅಂತ ಇದ್ದಾರೆ ನಮ್ಮ ಸ್ನೇಹಿತರು, ನಮ್ಮ ಬ್ರದರ್, ಅವ್ರ ಕಡೆಯಿಂದ ನಮ್ಮ ಕಾರ್ತಿಕ್ ಬ್ರದರ್ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನೀವೇ ನೋಡಿರ್ ನೋಡಿರ್ಬೋದು. ಆಫ್ಟರ್ ಬಿಗ್ ಬಾಸ್ ಆದಮೇಲೆ ಅವ್ರಿಗಿರೋ ಇಂಟರ್ವ್ಯೂಸಲ್ಲಿ ನನಗೋಸ್ಕರ ಒಂದು ಫ್ರೀ ಮಾಡ್ಕೊಂಡು ಬಂದು ಒಂದು half an hour time spend ಮಾಡಿ ಟ್ರೈಲರ್ ಲಾಂಚ್ ಮಾಡಿಕೊಟ್ಟು ಹೋಗಿದ್ದಾರೆ. ಆ್ಯಂಡ್ ಅವ್ರ ವಿಶಸ್ ಇದೆಯಲ್ಲ, ನಿಜವಾಗ್ಲೂ ನನಗದೊಂದು ಖುಷಿ. ಯಾರ್ಯಾರು ನಮ್ಮ ಕಾರ್ತಿಕ್ ಸರ್ ಅಂತ ಅಲ್ಲ, ಬೇರೆ ತುಂಬ ಜನ ಎಲ್ಲರೂ ಕೂಡ ಒಂದು ಗುಡ್ ವಿಶಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದು ಪಾಸಿಟಿವ್ ವೈಬ್ಸ್ ನಮಗೆ ನಮ್ಮ ಸಿನಿಮಾಗೆ ಕಾಣಿಸ್ತಾ ಇದೆ.
ಇಂಡಸ್ಟ್ರಿಯಲ್ಲಿ ನಿಮಗೆ ಯಾರು ತುಂಬ ಇಷ್ಟ, ಯಾವ ಹೀರೋ ಇಷ್ಟ, ಯಾವ ಹೀರೋಯಿನ್ ಇಷ್ಟ? ನನಗೆ ಅವ್ರ ಅವ್ರ ಸ್ಫೂರ್ತಿಯಪ್ಪ, ಅವರ ಕೆಲವೊಂದನ್ನು ನಾನು ಇಷ್ಟಪಟ್ಟು ನಾನು ಅದನ್ನು ಅಳವಡಿಸಿಕೊಳ್ಳೋದಕ್ಕೆ ನೋಡ್ತೀನಿ ಅಂತ ಇದ್ದರೆ ಯಾರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ?
ಆ್ಯಕ್ಚುಲಿ ಪರ್ಸ್ನಲಾಗಿ ಹೇಳ್ತೀನಿ, ನನ್ನ ಫೇವ್ರೇಟ್ ಹೀರೋ ನಮ್ಮ ತಂದೆಯವರೇ. My favourite hero is my dad. ಆದರೆ ಲೈಕ್ ಎಸ್, ಸಿನಿಮಾಲಿರುವಂಥ ಲೈಕ್ ನಮ್ಮ ಕನ್ನಡ ಇಂಡಸ್ಟ್ರಿಲಿರುವಂಥ ಎಲ್ಲ ಹೀರೋಗಳು ನಾನು ತುಂಬ ಇಷ್ಟಪಡ್ತೀನಿ. Because main ನಾನು ಸಿನಿಮಾ ಇಷ್ಟಪಡ್ತೀನಿ. ಆ್ಯಂಡ್ ಅವರಲ್ಲಿ ಇರುವಂಥ ಕ್ವಾಲಿಟೀಸ್ ಒಬ್ಬೊಬ್ಬರಲ್ಲೂ ಅವ್ರನ್ನ ಇನ್ಸ್ಪೈರ್ ನಾನು ತೊಗೊತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಓಕೆ, ನಿಮ್ಮ ತಂದೆ ಮತ್ತು ನಿಮ್ಮ ತಾಯಿಯ ಬಗ್ಗೆ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ ಅಭಯ್?
ನನ್ನ ಹಾರ್ಡ್ ವರ್ಕ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ತಂದೆಯವರು. ಇವರು ನನ್ನ ತಂದೆಯವರಂತೂ ಇದು ನನ್ನ ಸೆಕೆಂಡ್ ಬಿಗ್ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ತಾಯಿಯವರು ಅಷ್ಟೇ, ನನಗೆ ಏನೇ ಒಂದು ವರ್ಕೌಟ್ಸ್ ಆಗಿರ್ಬೋದು, ಪ್ರತಿಯೊಂದಲ್ಲೂ ಕೂಡ ಅವರು ಒಂದು ಫುಡ್ ಮಾಡೋದಾಗಿರ್ಬೋದು, ಎಲ್ಲದರಲ್ಲೂ ಮಾಡಿದ್ದಾರೆ. ಆ್ಯಂಡ್ ನನ್ನ ಬ್ರದರ್ ತೇಜಸ್ ಅಂತ, ಅವನು ತುಂಬ ನನ್ನ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾನೆ. So I am very happy to get my mother, father and ನನ್ನ ಬ್ರದರ್.
ತಾರಾ ಬಳಗದ ಬಗ್ಗೆ, ಕಾಮಿಡಿ ಕಿಲಾಡಿಗಳೆಲ್ಲ ಆಲ್ಮೋಸ್ಟ್ ಅಲ್ಲೇ ನಿಮ್ಮಲ್ಲೇ ಇದ್ದಾರೆ ಅನ್ಸುತ್ತೆ. ಎಲ್ಲ ಆರ್ಟಿಸ್ಟ್ಗಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೊಟ್ಟೆ ಹುಣ್ಣಾಗಿಸುವ ರೀತಿ ನಮ್ಮನ್ನ ನಗಿಸ್ತೀರ ಅಂತ ಅನ್ಸುತ್ತೆ ನಮಗೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ನಗೆ.
ಮ್ಯಾಮ್, ನನ್ನ ಸ್ನೇಹಿತರ ಕ್ಯಾರೆಕ್ಟ್ರಾಗಿ ಕಾಮಿಡಿ ಕಿಲಾಡಿಯಿಂದ ಪ್ರವೀಣ್ ಜೈನ್, ಮನೋ ಅವರು, ಚಿದಂಬರಂ ಮಾಡ್ತಾ ಇದ್ದಾರೆ. ಆ್ಯಂಡ್ ಓವರಾಲ್ ಒಂದು ಹನ್ನೆರಡರಿಂದ ಹದಿನೈದು ಜನ ಕಾಮಿಡಿ ಕಿಲಾಡಿ ಕಲಾವಿದರು ನಮ್ಮ ಸಿನಿಮಾಲಿ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.